ಸ್ಟಾರ್ಟಿಂಗ್ ನಾನು ಧ್ಯಾನ ಮಾಡಿ ಎಂದು ಹೇಳಿದಾಗ ಧ್ಯಾನದ ಕುರಿತು ಬಹಳ ಜನಗಳಿಗೆ ತುಂಬ ಸರಿಯಿಲ್ಲದ ಆಲೋಚನೆಗಳು, ಅನುಮಾನಗಳು ಇರುತ್ತಿದ್ದವು. ಧ್ಯಾನವೆಂದರೆ ನಮ್ಮ ಜೀವನದ ಕೊನೆಯ ದೆಸೆಯಲ್ಲಿ ಮಾಡಿಕೊಳ್ಳುವ ಪ್ರಕ್ರಿಯೆ. ಒಂದು ವೇಳೆ ಧ್ಯಾನ ಮಾಡಿದರೆ ತೀವ್ರವಾದ ವೈರಾಗ್ಯ ಬಂದು ಯಾವ ಹಿಮಾಲಯಗಳಿಗೋ ಶ್ರೀಶೈಲದ ಕಾಡುಗಳಿಗೆ ಹೋಗಿಬಿಡುತ್ತೇವೇನೋ ಎಂದು. ಕೆಲವರು ನಾವು ಪೂಜೆಗಳನ್ನು ವ್ರತಗಳನ್ನು ಮಾಡುತ್ತೇವೆ, ಆಲಯಗಳನ್ನು ಸಂದರ್ಶಿಸ್ತಾ ಇರುತ್ತೇವೆ ಎನ್ನುತ್ತಾರೆ. ನೀವೆಲ್ಲರೂ ಕೂಡ ಭಾರತ ದೇಶಕ್ಕೆ ಬಂದಾಗ ತಿರುಪತಿಗೆ ಹೋಗದೆ ಇರೋದಿಲ್ಲ. ತಿರುಪತಿಗೆ ಆಗಲಿ ಶಿರಡಿಗೆ ಆಗಲಿ ಹೋಗಿಯೇ ಇರುತ್ತೀರ. ಇವೆಲ್ಲವನ್ನೂ ಮಾಡುತ್ತಿದ್ದೇವೆ, ಸರಿ ಹೋಗುತ್ತೆ ಅಲ್ವಾ? ಪ್ರತ್ಯೇಕವಾಗಿ ನಾವು ಧ್ಯಾನವನ್ನು ಏಕೆ ಮಾಡಬೇಕು ಎಂದುಕೊಳ್ತೀರ? ಈ ಪ್ರಕ್ರಿಯೆಗಳೆಲ್ಲವೂ ಕೂಡ ನಮ್ಮನ್ನು ಆರು ಚಕ್ರಗಳವರೆಗೂ, ಆಜ್ಞಾಚಕ್ರ ಸ್ಥಾನದವರೆಗೂ ತೆಗೆದುಕೊಂಡು ಹೋಗುತ್ತವೆ ಇವೆಲ್ಲವೂ. ಆದರೆ ಆರರಿಂದ ಏಳಕ್ಕೆ ಹೋಗಬೇಕಾದರೆ ಖಚಿತವಾಗಿ ನಮ್ಮ ಇನ್ನರ್ ಜರ್ನಿ, ನಮ್ಮೊಳಗೆ ನಾವು ಪ್ರಯಾಣ ಮಾಡಿದಾಗ ಮಾತ್ರವೇ. ಬಾಹ್ಯವಾಗಿ ನಾವು ಎಷ್ಟು ಮಾಡಿದರೂ ಆ ಸ್ಥಿತಿಯನ್ನು ಹೊಂದುವುದಿಲ್ಲ. ನಾವು ಒಳಗಿನ ಪ್ರಯಾಣದಿಂದ ಮಾತ್ರವೇ ಮುಕ್ತ ಸ್ಥಿತಿಯನ್ನು ಹೊಂದುತ್ತೇವೆ. ಮುಕ್ತ ಸ್ಥಿತಿ ಎಂದರೆ ಶರೀರವನ್ನು ಬಿಟ್ಟಾಗ ಹೊಂದುವ ಮುಕ್ತ ಸ್ಥಿತಿ ಅಲ್ಲ, ಈ ಶರೀರದಲ್ಲಿ ನಾವು ಇದ್ದಾಗಲೇ ಹೊಂದುವ ಪ್ರಶಾಂತ ಸ್ಥಿತಿ. ಬಾಹ್ಯವಾಗಿ ಏನು ನಡೆದರೂ ಕೂಡ ಅಂತರಂಗದಲ್ಲಿ ಚಲಿಸದ ಪ್ರಶಾಂತ ಸ್ಥಿತಿಯೇ ಮುಕ್ತ ಸ್ಥಿತಿ. ಆ ಸ್ಥಿತಿಯನ್ನು ನಾವು ಹೊಂದಿದಾಗ ಅದು ಇನ್ನೊಂದು ಜನ್ಮಕ್ಕೆ ನಾಂದಿ ಆಗುವುದಿಲ್ಲ. ನಾವು ಆಧ್ಯಾತ್ಮಿಕವಾಗಿ ತೆಗೆದುಕೊಂಡಾಗ ಧ್ಯಾನ ಏಕೆ ಮಾಡಬೇಕು ಎಂದು ಅರ್ಥವಾಯಿತು. ನಾವು ಪ್ರತಿದಿನ ವಿಶ್ವಶಕ್ತಿಯನ್ನು ನಿದ್ರೆ ಹೋದಾಗ ರಿಸೀವ್ ಮಾಡಿಕೊಳ್ಳುತ್ತೇವೆ. ಆದರೆ ನಾವು ರಿಸೀವ್ ಮಾಡಿಕೊಳ್ಳುವ ವಿಶ್ವಶಕ್ತಿ ನಮಗೆ ಮರುದಿನ ನಿದ್ರೆ ಹೋಗುವ ತನಕ ಉಪಯೋಗವಾಗತ್ತೆ. ನೋಡಿ, ನಾವು ಎರಡು ದಿನ ಕಂಟಿನ್ಯೂಸ್ ಆಗಿ ನಿದ್ದೆ ಮಾಡಿಲ್ಲ ಎಂದಾಗ ನೀರಸ ಬರುತ್ತಾ ಇಲ್ವಾ? ಈಗ ಇರುವ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಾವು ಯಾವುದೇ ವಿದ್ಯೆಯಲ್ಲಾಗಲಿ ಯಾವುದರಲ್ಲಾಗಲಿ ಒಬ್ಬ ಸರ್ಜನ್ the best surgery ಪ್ರಶಾಂತ ಸ್ಥಿತಿಯಲ್ಲಿ ಮಾಡಬೇಕಾದರೂ, ಒಬ್ಬ ಬಿಸ್ನೆಸ್ ಪರ್ಸನ್ ತನ್ನ ಇನ್ನರ್ ಎಫೆಕ್ಟ್ ಆಗದೆ, ಟೆನ್ಷನ್ ಪಡದೆ, ಸ್ಟ್ರೆಸ್ ಫೀಲ್ ಆಗದೆ ಒಬ್ಬ ಬಿಸ್ನೆಸ್ ಮಾಡಬೇಕಾದರೆ.
ಒಬ್ಬ ಗೃಹಿಣಿ ಚೆನ್ನಾಗಿ, ಹಾಯಾಗಿ, ಪ್ರಶಾಂತತೆಯಿಂದ ತನ್ನ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾದರೂ, ಒಬ್ಬ ವಿದ್ಯಾರ್ಥಿ ಟೆನ್ಷನ್ ಪಡದೆ ಓದಬೇಕಾದರೂ, ಎಲ್ಲದಕ್ಕೂ ಎಕ್ಸ್ಟ್ರಾ ಎನರ್ಜಿ ಅವಶ್ಯಕತೆ ಇದೆಯಾ ಇಲ್ವಾ ಹೇಳಿ? ನಾವು ಪ್ರತಿದಿನ ನಿದ್ದೆಯಲ್ಲಿ ತೆಗೆದುಕೊಳ್ಳುವ ಶಕ್ತಿ ಸಾಕಾಗುವುದಿಲ್ಲ. ಅದು ನಮ್ಮ ತಾತನ ಕಾಲದಲ್ಲಿ ಅಜ್ಜ ಅಜ್ಜಿಯರಿಗೆ, ತಾತನವರಿಗೆ ಸರಿ ಹೋಗುತ್ತಿತ್ತು. ಈಗ ಪರಿಸ್ಥಿತಿ ಹಾಗಿಲ್ಲ. ತಪ್ಪದೆ we need extra energy, cosmic energy. ಮತ್ತು ಕಡಿಮೆ ಸಮಯದಲ್ಲಿ ಹೆಚ್ಚು ಶಕ್ತಿಯನ್ನು ಹೇಗೆ ಪಡೆಯಬಹುದು? ಹಾಗಾಗಿ ಈಗಿನ ಕಾಲಮಾನ ಪರಿಸ್ಥಿತಿಗನುಗುಣವಾಗಿ ಈ ಸುಷುಮ್ನಾ ಕ್ರಿಯಾಯೋಗ ಒಂದು ನಾಲ್ಕು ಧ್ಯಾನ ಪ್ರಕ್ರಿಯೆಗಳ ಕೂಡುವಿಕೆ. ಒಂದು ಧ್ಯಾನ ಮಾಡಿದರೇನೆ ಎಷ್ಟೊಂದು ಶಕ್ತಿ ನಮಗೆ ಬರುತ್ತದೆ. ಅಂತಹುದರಲ್ಲಿ ನಾಲ್ಕು ಧ್ಯಾನ ಪ್ರಕ್ರಿಯೆಗಳ ಕೂಡುವಿಕೆ ಎಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಶಕ್ತಿಯನ್ನು ಪಡೆಯಬಹುದು. That is the beauty of Sushumna Kriya Yoga.